ನಮನಗಳನ್ನು ಸಲ್ಲಿಸಿ ಈ ಒಂದು ಧರ್ಮ ಸಮಾರಂಭದಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರಿಗೆ ಧರ್ಮೋಪದೇಶವನ್ನು ತಿಳಿಸಿ ಕೊಡಲಿರುವ ಆತ್ಮೀಯರಾಗಿರ್ತಕ್ಕಂಥ ಶಿರ್ಷಾಡದ ಪರಮ ಪೂಜ್ಯರಲ್ಲಿ, ದೇವರ ಹಿಪ್ಪರಿಗೆಯ ಪರಮ ಪೂಜ್ಯರಲ್ಲಿ, ಸಗರದ ಪರಮ ಪೂಜ್ಯರಲ್ಲಿ ಹಾಗೂ ಇಟಗಿಯ ಪರಮ ಪೂಜ್ಯರಲ್ಲಿ ಸುಮಾರು ದಿನಗಳಿಂದ ಪುರಾಣ ಪ್ರವಚನವನ್ನು ತಮ್ಮೆಲ್ಲರಿಗೆ ತಿಳಿಸಿಕೊಟ್ಟಿರ್ತಕ್ಕಂಥ ಶಾಸ್ತ್ರೀಜಿಯವರಲ್ಲಿ, ಸಂಗೀತ ಕಲಾ ಬಳಗವೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿ ಭಾಗವಹಿಸಿ ತಮ್ಮ ತನು ಮನ ಪಾವನವನ್ನು ಆಗಿ ಮಾಡಲು ಆಗಮಿಸಿರ್ತಕ್ಕಂಥ ಕಡಕೋಳ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರತಕ್ಕಂಥ ಸಮಸ್ತ ಸದ್ಭಕ್ತರೇ, ತಾಯಿಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ವಾಸವಾಗಿರ್ತಕ್ಕಂಥ ಯಾವ ಪರಶಿವನ ಬೆಳಕಿಗೆ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಸಮಯ ಬಹಳ ಆಗ್ಯದ, ಆದ್ರೆ ಕಡಕೋಳ ಮಠದಾಗೇನ ಸಮಯನ ಅದು ಯಾರೂ ಲಕ್ಷ್ಯ ಕೊಡೋದಿಲ್ಲ. ಯಾಕಂದ್ರೆ ಕಾರ್ಯಕ್ರಮ ಅಂದ್ರೆ ಇದೊಂದು ಈಗ ಬಂದಾಗ ಹೇಳಿದ್ದೆ ನಾನು, ಎಲ್ಲಾ ಕಡೆ ಲೌಕಿಕ ಪ್ರಪಂಚದ ಯೂನಿವರ್ಸಿಟಿಗಳು ಇದ್ರ ಒಂದು ಆಧ್ಯಾತ್ಮಿಕ ಒಂದು ಕ್ಷೇತ್ರದ ಯೂನಿವರ್ಸಿಟಿ ಯಾವುದಾದರೂ ಗ್ರಾಮ ಇದ್ರ ಅದು ಕಡಕೋಳ ಮಹಾಮಠ ಅಂತ ತಿಳ್ಕೊಂಡು ಹೇಳ್ಬೇಕಾಗ್ತದೆ. ಇದೊಂದು ಯೂನಿವರ್ಸಿಟಿ ಇದ್ದಂಗೆ. ಶ್ರೀಮಠದ ಜಾತ್ರೆ ಪ್ರತಿ ವರ್ಷನೂ ಕೂಡ ವೈಭವದಿಂದ ಪೂಜ್ಯರು ನಡೆಸಿಕೊಂಡು ಬರ್ತಾರೆ. ಕಡಕೋಳ ಮಡಿವಾಳಪ್ಪನವರು ಶಾಸ್ತ್ರೀಜಿಯವರು ಪುರಾಣದೊಳಗೆ ಹೇಳಾಕತ್ತಿದ್ರು, ಎಲ್ಲರೂ ನಾವೆಲ್ಲರೂ ಹುಟ್ಟಿ ಬಂದ ಬಳಿಕ ಸುಖನೇ ಬಯಸ್ತೇವು, ಆನಂದನೇ ಬಯಸ್ತೇವು, ನೆಮ್ಮದಿನೇ ಬಯಸ್ತೇವು, ಯಾವ ತೊಂದರೆನೂ ಕೂಡ ಬರಬಾರದು ಅಂತ ತಿಳ್ಕೊಂಡು ನಾವೆಲ್ಲ ಬಯಸ್ತೇವು. ಆದ್ರೆ ಬಯಸಿ ನಮಗ ಏನು ಕಾಣಲಾರದೆ, ಏನು ಕುರು ಉಳಿಲಾರದೆ ನಾವು ಹೋಗಿಬಿಡ್ತೇವೆ. ಆದ್ರ ಕಡಕೋಳ ಮಡಿವಾಳಪ್ಪನವರು ಇಲ್ಲಿವರೆಗೆ ಅವರ ಹೆಸರು ಯಾಕೆ ಉಳಿತಪ್ಪ ಅಂತ ಕೇಳಿದ್ರ, ಅವರೊಂದು ತಮ್ಮ ಪದ್ಯದೊಳಗ ಬರೆದುಕೊಂಡು ಬರ್ತಾರ. ಏನ್ ಬರೆದುಕೊಂಡು ಬರ್ತಾರಪ್ಪ ಅಂತ ಕೇಳಿದ್ರ, ಚಿಂತೆ ಎಂಬುವುದೊಂದು ಬಹಳ ಘನವಾಗಲಿ, ಸಂತೋಷ ಎಂಬುದು ತುಸು ಇಲ್ಲದೋಗಲಿ. ಕೇಳ್ರಿ ನೀವು ಪದ್ಯ ಬಹಳ ಚಂದದ. ಅವ ವೈಭವ ಕೇಳಿಲ್ಲ, ಐಶ್ವರ್ಯ ಕೇಳಿಲ್ಲ, ಸಂಪತ್ತು ಕೇಳಿಲ್ಲ. ಪರಮಾತ್ಮ ನನಗೆ ಇನ್ನಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಚಿಂತೆ ಕೊಡು, ಊಟ ಮಾಡುವಂತ ಅನ್ನದೊಳಗ ಹುಳ ಬೀಳುವಂಗ ಮಾಡತ್ ಕೇಳ್ಕೊಂಡ. ಕಡಕೋಳದಾಗಿದ್ರ ಈ ಊರು ಬಿಟ್ಟು ಮತ್ತೊಂದು ಊರಿಗೆ ಆ ಊರ ಮಂದಿ ನಮಗ ಮುಂದೆ ಓಡಿಸ್ಲಿ ಅಂತ ತಿಳ್ಕೊಂಡು ಕೇಳ್ಕೊಂಡ.
ಜೀವನ ಪರ್ಯಂತರವಾಗಿ ಕಷ್ಟವನ್ನು ಕೇಳಿಕೊಂಡು ಯಾರು ನಿಜದ ಸುಖವನ್ನು ಪಡೆದುಕೊಂಡ್ರು ಭಗವಂತನಿಂದ ಅಂತ ಕೇಳಿದ್ರೆ ಅದು ಕಡಕೋಳ ಮಡಿವಾಳಪ್ಪನವರು. ಕಷ್ಟ ಕೇಳಿ ಭಗವಂತನನ್ನು ಒಲಿಸ್ಕೊಂಡ, ನಾವು ಸುಖ ಕೇಳಿ ವ್ಯರ್ಥವಾಗಿ ಜೀವನವನ್ನು ಹಾಳು ಮಾಡ್ಕೊಂಡು ಹೋಗ್ತೀವಿ. ನಮ್ಮ ಜೀವನದಾಗ ನಾವು ತಿಳ್ಕೊತೇವೆ ಕಷ್ಟ ಯಾಕೆ ಬರ್ತದಪ್ಪ ಅಂತ ಕೇಳಿದ್ರೆ ಅದು ವರಿಗಲ್ಲ ವರಿಗಲ್ಲಕ್ಕೆ ಹಚ್ಚಾಕ. ಇದು ಹುಟ್ಟತೈತಿ ಸಾಯ್ತೈತಿ, ಹುಟ್ಟತೈತಿ ಸಾಯ್ತೈತಿ. ಅವ ಪರೀಕ್ಷೆ ಮಾಡ್ತಾನ, ಯಾರು ಸಾವಿಗೆ ಅಂಜುದಿಲ್ಲ ಅವ್ರು ಮತ್ತೆ ಇಲ್ಲಿ ಬರಂಗಿಲ್ಲ. ಯಾರು ಸಾವಿಗೆ ಅಂಜತಾರ ಅವ್ರು ಇಲ್ಲಿ ಮತ್ತೆ ಬರ್ತಾರ. ಸಾವಿಗೆ ಅಂಜಲಿಲ್ಲ ಅವ್ರು ಮಡಿವಾಳಪ್ಪನವರು, ಎದಕ್ಕೂ ಅಂಜಲಿಲ್ಲ, ಅಜರಾಮರವಾಗಿ ಉಳಿತಾರ, ಅವ್ರು ಹೊಳ್ಳಿ ಬರುವುದಿಲ್ಲ. ಅವರೊಂದು ಜೀವನಕ್ಕೆ, ನಮ್ಮ ಜೀವನಕ್ಕೆ ಒಂದು ಪಾಠ ಆಗಿ ಉಳಿತಾರ. ಅಂತ ಒಂದು ಮಹಾ ಮಠದ ಒಂದು ಜಾತ್ರಾ ಮಹೋತ್ಸವ ಸಮಯ ಭಾಳ ಆಗ್ಯದ. ನೀವೆಲ್ಲರೂ ಕೂಡ ಆ ಯೂನಿವರ್ಸಿಟಿ ಒಳಗೆ ಬಹಳ ಮಾತಾಡೋದು ಹತ್ತಂಗಿಲ್ಲ. ಯಾಕಂದ್ರೆ ಪ್ರತಿ ವರ್ಷನೂ ಕೂಡ ಜಾತ್ರೆಯ ನಿಮಿತ್ತವಾಗಿ ಇಲ್ಲಿ ದೊಡ್ಡ ದೊಡ್ಡ ಕಲಾವಿದರು ಬರ್ತಾರ, ದೊಡ್ಡ ದೊಡ್ಡ ಸಾಹಿತಿಗಳು ಬರ್ತಾರ. ಮಹಾಮಠದೊಳಗ ರುದ್ರಮುನಿ ಶಿವಾಚಾರ್ಯರು ಬಂದಿಂದ ಈ ಮಠ ನಿಜಕ್ಕೂ ಕೂಡ ಕಲಿಯುಗದ ಕೈಲಾಸ ಅಂದ್ರೂ ಕೂಡ ತಪ್ಪಾಗಲಾರದು. ಎಂಥ ಮಠ, ಎಂಥ ಕಲ್ಯಾಣ ಮಂಟಪ ಕಟ್ಟ್ಯಾರ ಪೂಜ್ಯರು ಹೇಳಿದ್ರು. ಒಂದಿಷ್ಟು ಕೂಡ ಎಲ್ಲಿ ಪ್ರತಿನಿತ್ಯನೂ ಕಾರ್ಯಕ್ರಮ. ಈ ಮಠನೂ ಕೂಡ ಅಭಿವೃದ್ಧಿ ಆಗ್ಯದ. ಕಡಕೋಳ ಮಡಿವಾಳೇಶ್ವರರ ಒಂದು ಕೃಪೆ ರುದ್ರಮುನಿ ಶಿವಾಚಾರ್ಯರ ಮೇಲೆ ಅದ. ಅವರು ಇರುವವರೆಗೆ ಈ ಒಂದು ಭಾಗ ಜೇವರ್ಗಿ ತಾಲೂಕಿನೊಳಗೆ ಪ್ರಸಿದ್ಧ ಒಂದು ಮಠ. ಇವತ್ತ ಈ ಮಠ ಬಾ ಮೊದಲೇ ಪ್ರಸಿದ್ಧ ಇತ್ತು, ಆದರೂ ಕೂಡ ರುದ್ರಮುನಿ ಶಿವಾಚಾರ್ಯರಿಂದ ಶ್ರೀಮಠ ಉತ್ತರೋತ್ತರವಾಗಿ ಬೆಳೆದುಕೊಂಡು ಹೋಗ್ ಹೊಂಟದ. ಅವರಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಬಹಳ ಬೇಕು. ಮಠ ಬೆಳಿಬೇಕಾದ್ರೆ ಗುರು ಶಿಷ್ಯರ ಸಂಬಂಧ ಬಹಳ ಮುಖ್ಯವ. ಅಂತ ಗುರುಗಳು ಅದಾರ, ಅಂತ ಶಿಷ್ಯರು ಕೂಡ ನೀವು ಅದಿರಿ. ನೀವೆಲ್ಲರೂ ಕೂಡಿಕೊಂಡು ಈ ಒಳ್ಳೆಯ ಜಾತ್ರೆ ಪ್ರತಿ ವರ್ಷನೂ ಕೂಡ ವೈಭವದಿಂದ ಆ ನಡೀಲಿ ಬೆಳೀಲಿ ಅಂತ ಹರಿಸಿ ನಮಗೂ ಕೂಡ ಪೂಜ್ಯರು ಪ್ರತಿ ವರ್ಷನೂ ಕೂಡ ಹೇಳ್ತಾರ. ನಮ್ಮ ಮಠಕ್ಕೆ ಕೂಡ ಪ್ರತಿ ವರ್ಷನೂ ಪೂಜ್ಯ ಈ ಭಾಗದಾಗ ನಮಗೆಲ್ಲರಿಗೂ ಕೂಡ ಮಾರ್ಗ ಮಾರ್ಗದರ್ಶಕರಂದ್ರೆ ಹಿರಿಯ ಪೂಜ್ಯರಂದ್ರೆ ತಪ್ಪಲ್ಲ, ತಪ್ಪಾಗಲಾರದು. ಯಾಕಂದ್ರೆ ನಮ್ಮ ಗುಲ್ಬರ್ಗ ಯಾದಗಿರಿ ಜಿಲ್ಲೆ ಒಳಗ ಆ, ಯಾವುದೇ ಒಂದು ನಮಗೇನಾದ್ರೂ ಮಾರ್ಗದರ್ಶನ ಮಾಡಬೇಕಾದ್ರೆ ಅಂತ ಪೂಜ್ಯರು ನಮಗೂ ಕೂಡ ಆ, ಸಿಕ್ಕಿದಾರ. ಆ ಜಾತ್ರೆಯ ಒಂದು ನೋಡುವಂತ ಭಾಗ್ಯ ನಮಗೆ ಈ ವರ್ಷ ಆ ಅಪ್ಪುಗಳು ಕರುಣಿಸಿದಾರ. ಅಂತ ಅಪ್ಪುಗಳಿಗೆ ಮತ್ತೊಮ್ಮೆ ವಂದಿಸಿ ಈ ಜಾತ್ರೆ ವೈಭವದಿಂದ ನೆರವೇರಲಿ ಅಂತ ಹರಿಸಿ ನಮ್ಮೆರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ.
ಭಾಳ ಮಂದಿ ಎದ್ದು ಹೋಗಿರಿ. ನಾನು ನಿನ್ನೆ ಒಂದು ಮಾತು ಹೇಳಿದ್ದೆ, ನೆನಪದ ನಿಮ್ಗೆ? ಏನು ಹೇಳಿದ್ದೆ ಹೇಳ್ರಿ, ನನ್ನ ನೆನಪದ? ತೋರಿಸ್ತೀನಿ ಅಂತ ಹೇಳಿನಿಲ್ಲ, ತೋರಿಸ್ತೀನಿ, ಸ್ವಲ್ಪ ಕುಂದರಿ. ಅವ್ರು ಯಾರು ನೋಡ್ಲಾರ್ದವ್ರು ಹೋದ್ರು, ಅವ್ರು ಸಿಗಂಗಿಲ್ಲ ಅವ್ರಿಗೆ ಮಡಿವಾಳಪ್ಪ. ಈಗ ಸಿಗ್ತಾರ ನೋಡ್ರಿ. ನಾ ಈಗ ಇವ್ರ ಅಪ್ಪವ್ರದ ಆಶೀರ್ವಚನ ಆಗ್ತದ, ಆದ ಮೂಲಕ ಕರೆಸ್ತೀನಿ ಮಡಿವಾಳಪ್ಪಗಿಲ್ಲಿ ವೇದಿಕೆ ಮೇಲೆ ಕರೆಸ್ತೀನಿ, ನಿಮ್ಮೆಲ್ಲರಿಗೂ ಭೇಟಿ ಮಾಡಿಸ್ಬಿಡ್ತೀನಿ. ಭೇಟಿ ಆಗ್ತೀರಿಲ್ಲ? ಏನು ಬೇಡ್ತೀರಿ? ಏನು ಬೇಡ್ತೀರಿ ನೀವು? ಎಲ್ಲರೂ ಏನೇನು ಬೇಡ್ಬೇಕನ್ನೋದು ನೆನಪಿಟ್ಕೊಂಡು ಕುಂದಿರಿ, ಅವಾಗ ಕೇಳಕತ್ರಿ. ಪೂಜ್ಯರು ಮಾತಾಡೋರು ಆಶೀರ್ವಚನ ಮಾಡ್ತಾರೆ, ಆಶೀರ್ವಚನ ಕೇಳ್ರಿ. ಲಾಸ್ಟ್ ನಂದು ಸಮಾರೋಪ ಸಮಾರಂಭದ್ದು ನುಡಿ ಕಾರ್ಯಕ್ರಮ ಮುಗೀಲಕತ್ತದ. ಎಲ್ಲರ ಬಗ್ಗೆ ಒಂದಿಷ್ಟೆರಡು ಮಾತು ಹೇಳಿ ಮುಗಿಸ್ತೀನಿ. ನಮ್ಮ ಶಿರ್ಷಾಡಪ್ಪ ಅವರು ಈಗ ಸಮಯ ಬಹಳ ಆಗ್ಯದ, ದೇವರಿಪ್ಪರಿಯಪ್ಪ ಮಾತಾಡೋರು. ಈಗ ಇಲ್ಲಿನ ಯುವ ಸ್ವಾಮಿಗಳು ಮುಂದೆ ಸಗರದೊಳಗೆ ಹಿರೇಮಠ ಸ್ವಾಮಿಗಳು ಈಗ ಭಾಳ ಸಮಯ ಆಗ್ಯದ. ಮತ್ತು ಇನ್ನೊಮ್ಮೆ.